ಹಂಗಾರ ಬಡಿಗೆ ಉರಿ ಹಚ್ಚಂತನಾಗ್ರಿ.
ಹಚ್ಚಿದ್ದೆ ನೋಡೋಣ.
ಏ ಏ ತಮ್ಮಗಡ್ರ ನಿಂದ್ರು ಇಲ್ಲಿ.
ಏನ್ ಬರೀ ನಿಂದಿರಪ್ಪ,
ಕೊಂದ್ ಏನ್ ನಡೆದ್ರು?
ನಮ್ಮ ವೈರಿ ಮನೆ ಉರಿ ಹಚ್ಚಾಕ.
ವೈರಿ ಮನಿ ಉರಿ ಹಚ್ಚಾಕ?
ಹೌದ.
ನೋಡಪ್ಪ, ಈ ಮನಿಗೆ ಉರಿ ಹಚ್ಚಿದ್ರ ಇಡೀ ಎಂಬತ್ತು ಕೋಟಿ ಜೀವರಾಶಿಗಳೆಲ್ಲ ಜೀವನ ಮಾಡ್ತಾವ. ಅವತ್ರ ಪಾಪ ನಿಮ್ಗೆ ಎಂದಿಗೂ ಬಿಡುದಿಲ್ಲ. ಈ ಮನಿಗೆ ಸರ್ ಉರಿ ಹಚ್ಚಿದ್ರ ಬಸವಣ್ಣ ಪಾಪ ನಿಮ್ಗೆ ಎಂದಿಗೂ ಬಿಡುದಿಲ್ಲ.
ಹಾ,
ತಿಳ್ತೋ? ನಿಮ್ಮ ಮೇಲೆ ಯಾವ ಇರತ್ ಮಾಡಿದಾರ ನೋಡ, ಅವ್ನ ಹಿಡ್ಕೊಂಡು ಬಂದು ಕತ್ತ ಗೋಡ್ ಕಡಿದ ಅಕ್ಷಿ ಬಾಗಲಿ ಕಟ್ಟಿದ್ರ ನಿಮಗ್ ಗಂಡಸುರು ಹತ್ತಾರ. ಇಲ್ಲ ಅಂದ್ರ ಹದಿನಾರು ಮಳ ಸೀರೆ ಉಟ್ಟು ಹೆಂಗಸರು ಹತ್ತಾರಲ್ಲೇ ಗಂಡಸುರ್ಯ.
ಹೋಪ ಶಾನ್ಯಾದಿ ಹೋಗ.
ತಮ್ಗೊಡ್ರ
ಈಗ ಹೇಳ್ಬೇಕು ಕರೆಯೋದು ಇದನ್ನಾರು ಉಗಿಯಂತನಾಗ್ರಿ. ಏನೋ ತಮ್ಮೂರ ಈ ಕುತಂತ್ರ ಆದದಲ್ಲ ಕಟ್ಟಿ ಮನಿ ಬಾಳ್ಯಾಳದಿಂದ ಅವನ ಮನೆಗೆ ಹೋಗಿ ನಮ್ಮನ್ನು ಸೀಕೈತೆ ಅಂತ ಹೇಳಿ ನೀ ಔಷಧ ಕೊಡಕ್ಕೆ ಭಾಳ ಶಾಣೆ ಅದಿ ಅಂತ ಹೇಳಿ ಅವನ ರಮೇಶ್ ಅಂತ ಕರ್ಕೊಂಬರುವಂತನಾಗ್ರಿ.
ಹಾ, ಬಾಳಂದಿಂದ. ಹಾ ಹಾ ಹಾ, ಆಯ್ತಣ್ಣ, ಅಟ್ಟ ಮಾಡ್ತೇವೆ. ಏ ಬಾಳಪ್ಪಣ್ಣ, ಬಾಳಪ್ಪಣ್ಣ ಮನೇಲಿದ್ರೇನು?
ಬಾರೋ ಕುಲಿಗೇರಿ ಬಾಳ್ಯ.
ಏನು ತಮ್ಗೊಡ್ರ ನನ್ನ ಕಡೆ ಬಂದು ಕಲ್ಸದ?
ಏನು ಬಾಳಣ್ಣ, ನಮ್ಮ ಅಣ್ಣ ನೀ ಔಷಧ ಕೊಡಾಕ ಭಾಳ ಫೇಮಸ್ ಇದೆಯತ್ತ, ನಮ್ಮ ಅಣ್ಣಗ ಸೀಕಳಾಗೈತಿ, ನೀನಾದ್ರೂ ಸ್ವಲ್ಪ ಬಂದು ಔಷಧ ಕೊಟ್ಟು ಹೋಗಪ್ಪ.
ಹಾ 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 ಏನ ತಮ್ಮಗೊಡ್ರ, ನಾ ನೋಡ್ರಿ ಒಬ್ಬಟ್ಟಿಗೆ ಮನುಷ್ಯ, ನನ್ನ ದನಕರ ಮೇವ ನೀರ ವ್ಯವಸ್ಥೆ ಮಾಡಕ ಯಾರಿಲ್ಲ.
ಹಾ ಹಾ,
ಇಲ್ಲೇ ಔಷಧ ಮಾಡಿ ಕೊಡ್ತನು, ಅಲ್ಲೇ ಹೋಗಿ ಹಾಕೋಂತನಾಗ್ರಪ್ಪ.
ಏನ್ಪ ಬಾಳಪ್ಪಣ್ಣ, ಯಾರು ಹೋಗೋದು ಏನ್ ನನ್ನ ಯಾರಿಗ್ ಗೊತ್ತಪ್ಪ?
ಹಾ ಹಾ
ನಿನ್ನ ದನಕರ ವ್ಯವಸ್ಥೆಗೆ ನನ್ನ ತಮ್ಮದನ್ಪ, ಅವನಾದ್ರೂ ಬಿಟ್ಟು ನೀ ನನ್ನ ಜೋಡಿ ಬರುವಂತನಾಗಪ್ಪ.
ಹಾ ಏನ ತಮ್ಮಗೊಡ್ರ ಅಷ್ಟ ಮಾಡುವಂತನಾಗ್ರಪ್ಪ.
ನಡಿಯಣ್ಣ.
ಹೋ ಹೋ ಈಗ ನೋಡ್ರಿ, ಆದ ಕತ್ತಂದ್ರಲ್ಲ ಈ ಕಟ್ಟಿ ಮನೆ ಬಳನಿಂದ ಆಗಿರ್ಬೋದು. ಈ ದನಕರುಗಳಿಗೆ ನೀರ ಮೇವ ವ್ಯವಸ್ಥೆ ಮಾಡಕ್ಕೆ ಇವ್ರ ಅಪ್ಪನಾಳ ಇವನಾಳಲ್ಲ. ಕಣ್ಣಿಗೆ ಹೋದ ಭೂಮಿ ಕಾರ್ ತುರುವೆ ಹೊಂಟಂದ ಹೊಂಟ ಮನೆಗೆ ಹೋಗ್ಬೇಕು ನೋಡಪ್ಪ.
ಏನು ಅಣ್ಣ, ಬಾಳಪ್ಪಣ್ಣ ಕರ್ಕೊಂಡು ಬಂದೆ ನೋಡಪ್ಪ.
ಹಾ, ಏನೋ ತಮ್ಮವರ ಈ ಬಾಳ ಪಂಚ ನೀರೇನು ಕೊಡುವಂತನಾಗ್ರಿ.
ಹಾ, ಕೊಟ್ಟಿದ್ದೆ ನೋಡಣ್ಣ.
ಹೇಳೋ ತಮ್ಮವರ ಈ ಬಾಳ ಕರಿ ಕಮಲ ಹಸುವಂತನಾಗ್ರಿ.
ಹಾ, ಆಸಿದ್ದು ನೋಡಣ್ಣ.
ಹೇಳೋ ತಮ್ಮವರ ಈ ಬಾಳ ಯಾವ ಗುಂಡ ನ್ಯಾಂಬಲ ಇವಂಗೊಂದ್ಬಿಟ್ಟು ಸಗಣಿಯಾರು ಕೊಡುವಂತನಾಗ್ರಿ.
ಹಾ ಹಾ, ನೀವು ಹೋದ್ರೆ ಹಾಕಿದ್ದೆ ನೋಡಣ್ಣ.
ಓಹೋ, ಈಗ ನೋಡ್ರ ಹಿರಿಯ ಇರ್ಪಕ್ಷಿ ಬಸವಂತ ಅಂದ್ರ ಇವ್ರು ಕಡ್ಡ್ಯಾರ ದುಡ್ಡು ಕೊಡೋರಲ್ಲ, ಇವ್ರಾರು ಯಾಕೋ ನಾನು ಭಾಳ ಉಪಚಾರ ಮಾಡತ್ತಾರ. ಇದೇನೋ ಕುತಂತ್ರ ಇದ್ದಂಗ ಕಾಣ್ತೈತಿ.
ಹೇಳ್ಬಾರ ಹೇಳ್ತಾನೆ ಕೇಳ.
ಏನಿರಪ್ಪ ಚಂದವಾಗಿ ಹೇಳತ್ತಲಾಗ.
ಏನೋ ಬಾಳಣ್ಣ, ನಿನಗಾರು ಸಾವಿರ ರೂಪಾಯಿ ಕೊಡ್ತಾನ, ಆ ನಿನ್ನ ಸಂಗತ ನನ್ನ ಕೈ ಕೊಡುವಂತ ನಾವು.
ಹಾ ಹಾ
ಏನು ಬಾಳಪ್ಪಣ್ಣ, ಹದಿನಾರು ಎತ್ತ ಹರಿವಿನ ಬಂಡಿ ನಾನು ಯಾಗಲ ಮೇಲೆ ಬರ್ಕೊಳ್ತ ನಿನ್ ಮ್ಯಾಗ ಹಾಕ್ತಾನ. ಆ ಬಾಳಪ್ಪನ ಆ ಮೇಲ್ಮನೆ ಸಂಖ್ಯೆ ಹಿಡಿದುಕೊಂಡು ನನ್ನ ಕೈಯಾಗ ಕೊಡಪ್ಪ.
ಹೆಗಲ ಮೇಲೆ ಬಾರ್ಕೋಲ್ ತೆಗೆದು ನಾನು ಹೆಗಲ ಮೇಲೆ ಹಾಕನಂತಾನ. ಈಗ ಈ ಸಂಖ್ಯೆ ಏನು ಕೊಡ್ತಿದ್ದ? ಕಟ್ಟಾದಾಗ ಒಂದು ಪಾವು ಜೋಳ ಕೊಡ್ತಿದ್ದ. ಇದು ಅಲ್ಲದೆ ಒಂದು ನೂರು ರೂಪಾಯಿ ಕೊಡ್ತಿದ್ದ. ಅವನಿಗೆ ಹೇಳ್ತಾರ ಬೆಟ್ಟ, ಇವ್ರು ಮೂರು ಮಂದಿಗೆ ಹೇಳ್ತಾರ ಮಾಡ್ಲಿ ಅಂದ್ರ ಸಾಯು ತಕ್ಕ ಕೂತ್ ಉಂಡ್ರು ಸಾಯು ಅಂತ ಬದಕ. ಏನ್ ಇರಪ್ಪಣ್ಣ ತಂದು ಕೊಡ್ತೀನಿ ನೋಡಪ್ಪ.
ಏನು ಬಾಳಣ್ಣ ತಂದು ಕೊಡ್ತಾನ ನಂಗ ವಚನ ಕೊಟ್ಟು ಹೋಗೋಂತ ನಾವು.
ಹಾ ಹಾ ಇರಪ್ಪಣ್ಣ ವಚನ ತಗೋತಾರ.
ಏನು ಬಾಳಣ್ಣ ಕೊಡೋಂತ ನಾವು.
ಏನ್ ಇರಪ್ಪಣ್ಣ ಈಗ ಹೇಳಿದ್ದಲ್ಲ ನೀ ಕೊಡ್ಲಿಲ್ಲ ಅಂದ್ರ ವರ್ಷ ವಚನ ಕೊಟ್ಟ ಹೆಚ್ಚಿಲ್ಲಲ್ಲ ಎಷ್ಟು ಆಕೈತಿ ನೋಡಪ್ಪ.
ಏನೋ ಬಾಳಣ್ಣ ಜೇರ್ ಕರ್ತಾ ನೀ ತಂದು ಕೊಡುದಿಲ್ಲ ಅಂದ್ರ ಇದೇ ಕುಡ್ಗೋಡು ನಿನಗೆ ಬಿತ್ತು ಎಚ್ಚರ.
ಹಾ ಹಾ ಇರಪ್ಪಣ್ಣ ತಂದು ಕೊಡ್ತಿಲ್ಲ.
ಓ ಇಲ್ಲಿ ಸಂಗಪ್ಪ ನನ್ನ ಮನೆಯಲ್ರಿ.
ಏ ಸಂಗಪ್ಪಣ್ಣ ನಾನಾರಲ್ಲ.
ಯಾವ ನೋಡಪ್ಪ, ಮತ್ ಬೇರೆ ಕಾಣತ್ತೆ
ಏ ಇಲ್ಲಪ್ಪ ಸಂಗಣ್ಣ ನಾನಾರೇ.
ನೋಡಪ್ಪ. ಪತ್ರ ಬಂದೈತಿ, ತಗೋ ತಗೋ ತಗೋ.
ಏ ಕೊಡ್ಲ.
ಏ ಹೌಶ.
ಓಹೋ ಈಗ ನೋಡ್ರ, ರಾಜಮಾನ್ ರಾಜ ರಾಸ್ರಿ ತಾಲೂಕು ಸಂಪಗಾಂವ ಜಿಲ್ಲಾ ಬೆಳಗಾವ ಮುಕ್ಕಂ ಬೈಲ್ ಹೊಂಗಲಲ್ಲಿ ಇರುವಂತ ಗಂಗಾ ಮೇಲ್ಮಣಿ ಸಂಖ್ಯಾ ಪತ್ರ ಬರೀ ಕಾರ್ ಅಂದ್ರ ಈ ಪತ್ರ ಮುಟ್ಟಿದ ಕುಣ ಬೈಲೇಡ್ ಊರಿಗೆ ಎಂದೆಂದೂ ಬರ್ತಿರ್ಕಿಲ್ಲ. ಹೋ ಹೋ ಈಗ ನೋಡ್ರ, ಈ ಪತ್ರವನ್ನು ಹರಿದು ಉಗುದ ನನ್ನ ಮನಸಾರ ಪತ್ರ ಬರಿಬೇಕು. ರಾಜಮಾನ್ ರಾಜ ರಾಸ್ರಿ ತಾಲೂಕು ಸಂಪಗಾಂವ ಜಿಲ್ಲಾ ಬೆಳಗಾವ ಮುಕ್ಕಂ ಬೈಲ್ ಹೊಂಗಲದಲ್ಲಿ ಇರುವಂತ ಮೇಲ್ಮನಿ ಸಂಖ್ಯಾ ಗಂಗಾ ಪತ್ರ ಬರೀ ಕಾರಣ ಅಂದ್ರ ನಾಗರ ಪಂಚಮಿ ನಾಳೆಗೆ ದೊಡ್ಡದ, ನಾರ್ಯರೆಲ್ಲ ಕೂಡಿ ಬರ್ದಿಂದರೆ ಜೋಕಾಲಿ ಆಡುತ್ತಿದ್ದಾರೆ. ಈಗಿನ ಇಲ್ಲೇ ಊಟ ಮಾಡಿ ಅಲ್ಲೇ ಕೈ ತಕ್ಕೋಬೇಕಂತಳಿ ಈ ಇಷ್ಟೇ ಲಗಳರಿ ಗಂಗಾ ಮಾಡು ನಮಸ್ಕಾರಗಳು. ಏನಾಗ ಸಂಗಣ್ಣ, ಏ ಸಂಗಣ್ಣ ಗಂಗಾ ಪತ್ರ ಬರ್ದ ತಗೊಂತಲಾಕಪ್ಪ.
ಏ ಬಾಣ ಗಂಗಾ ಪತ್ರ ಬರೆದ್ರೆ ಕೊಡುವಂತ್ರಾಗು.
ಹಾ ಗೆಳೆಯ ಸಂಗಣ್ಣ ತಗೊಂತಲಾಕಪ್ಪ.
ಶ್ರೀ ರಾಜ ರಾಜ ರಾಜಮಾನ್ ರಾಜ್ಶ್ರೀ, ತಾಲೂಕು ಸಂಪಾ, ಜಿಲ್ಲಾ ಬೆಳಗಾವ್, ಮುಖಂಬೈಲಂಗಿರು ಸಂಖ್ಯಾ ಗಂಗಾ ಪತ್ರ ಬರೋ ಕಾರಣ ಏನಂದ್ರೆ ನಾಗರ ಪಂಚಮಿ ನಾಡಿಗೆ ದೊಡ್ಡದು. ನಾರ್ಯರೆಲ್ಲ ಕೂಡಿಕೊಂಡು ಬರದಿಂದ ಜೋಕಾಲಿ ಆಡ್ತಿದ್ದಾರೆ. ಖರ್ಚಿಗೆ ಹತ್ತು ಇಪ್ಪತ್ತು ರೂಪಾಯಿ ತಿಕ್ಕೊಂಡು ಇಲ್ಲೇ ಊಟ ಮಾಡಿ ಅಲ್ಲೇ ಕೈ ತೊಳೆ ಅಂತೇಳಿ ಪತ್ರ ಬರ್ದ ನಿಮ್ತಿ ಗಂಗಾ ಗಂಗಾಗ ಮಾಡುವ ನಮಸ್ಕಾರಗಳು. ಏನು ಹೇಳ ಬಾಣ?
ಹಾ
ಗೆಳೆ ಬಾಳಣ್ಣ, ನಾಗರ ಪಂಚಮಿ ಅಂದ್ರೆ ನಾಡಿಗೆ ದೊಡ್ಡದ.
ಹಾ ಹಾ
ನಮ್ಮ ಮನ್ಯಾಗೂ ಹಬ್ಬ, ನಿನ್ನ ಮನ್ಯಾಗೂ ಹಬ್ಬ.
ಹಾ ಹಾ
ಈ ಪತ್ರ ಪ್ರಕಾರ ನೋಡ್ಬೇಕಾದ್ರೆ ಈಗಿಂದ ಈಗಲೇ ಹೋಗಲೇಬೇಕು.
ಗೆಳೆಯ ಸಂಗನ ಹೋಗು ನಡೆಯಂತಲಾಗ.
ಆದ್ರೆ ಒಂದ್ ನಾಲ್ಕು ನಾಲ್ಕಾರು ದಿನ ಬಿಟ್ಟು ಹೋಗುದಿಲ್ಲಪ್ಪ.
ಹೇಳ ಗೆಳೆಯ ಸಂಗನ, ಈ ಪತ್ರ ಪ್ರಕಾರ ಈಗಿನ ಈಗಲೇ ಹೋಗಲೇಬೇಕು ನೋಡಪ್ಪ.
ಹಾ ಹಾ ಗೆಳೆ ಬಾಳಣ್ಣ ಹೋಗಲೇಬೇಕಲ್ಲ, ಗೆಳೆ ಹೋಗೋಣ ನಡೆಯುವಂತ ನಾವು.
ಹಾ ಗೆಳೆಯ ಸಂಗನ ಹೋಗುನು ಬರಂತಲಾಗ. ಏ ಗಂಗವ್ವ ಮನೆಯಲ್ಲಿ ಇದ್ದೇನವ?
ಈರ ಈರ್ ಪಕ್ಷಿ ಬಸವಂತ ಗಂಗಾ ಗಂಗಾ.
ಆ ಸಂಘ,
ಹಾ ಗಂಗಾ,
ನಾನು ಬಯಲ್ವಾಡದ ಊರಿಗೆ ಬರಬಾರ್ದು ಅಂತ ಹೇಳಿ ನಿನಗ ಪತ್ರ ಆದ್ರೂ ಬರ್ದಿದ್ನಿ.
ಹಾ
ಆದ್ರೂ ಸಂಘ ನೀನು ಇಲ್ಲಿ ತನಕ ಬಂದಿ.
ಹಾ
ನಾನು ಬರೆದ ಪತ್ರ ನಿನಗೆ ಮುಟ್ಟೈತೋ ಅಥವಾ ಇಲ್ಲೋ?
ಏನೇ ಗಂಗಾ ಇದೆ ಅಂತಾನೆ
ಹಾ
ನೀ ಬಾ ಅಂತ ಪತ್ರ ಬರ್ತೀನಿ, ನಾನು ಬಂದಿದ್ದೆ ನೋಡು.
ಹೌದೇನು ಸಂಘ?
ಹಾ
ನಾನು ಬರೆದ ಪತ್ರದಲ್ಲಿ ಬಯಲ್ವಾಡದ ಊರಿಗೆ ಬರಬಾರ್ದು ಅಂತ ಹೇಳಿ ಬರ್ದಿದ್ನಿ.
ಹಾ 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 ಹಾ
ಆದ್ರೂ ಸಂಘ ಬಂದಿರಲ್ಲ. ಇರ್ಲಿ, ಇವತ್ತೊಂದನ ಇಲ್ಲೇ ಇದ್ದು ಸಂಘ ನಾಳೆ ಮುಂಜಾನೆ ಹೋಗುವಂತೆ ಇಲ್ಲೇ ಇರುವಂತ ನಾಗು.
ಏನೇ ಗಂಗಾ, ನಾನು ಜೀವ ಬಾಳಣ್ಣಗಾರ ಹೇಳಿ ಬರ್ತಾನೆ, ಸ್ವಲ್ಪ ನಿಂದ್ರು ಅಂತ ನಾವು.
ಹಾ
ಏನೇ ಗೆಳ ಬಾಳಣ್ಣ,
ಆಗ್ಲಿ ಸಂಘ.
ಗೆಳೆಯ ಸಂಗನ ಏನಾತ್ರ?
ಗಂಗಾ ಇವತ್ತೊಂದಿನ ಇದ್ದ ವಿಶ್ರಾಂತಿ ಒಂದು ನಾಳೆ ಹೋಗಂತಾಳು, ನಾಳೆ ಹೋಗೋಣಲ್ಲಪ್ಪ.
ಹಾ ಏನ ಗೆಳೆಯ ಸಂಗಣ್ಣ, ಇವತ್ತೊಂದಿನ ಇದ್ದಲ್ಲಿ ಬಾಪ.
ಹಾ ಹಾ ಹಾ
ನಾನ್ ನೋಡ್ರೆ ಬಡ ಮನುಷ್ಯ, ನನ್ನ ದನಗಳಿಗೆ ಯಾರು ಮೇವ ನೀರ ವ್ಯವಸ್ಥೆ ಮಾಡಕ್ ಯಾರಿಲ್ಲ.
ಹಾ
ಗೆಳೆಯ ಸಂಗಣ್ಣ, ನಾನು ಹೋಗ್ತೀನಿ, ನೀ ಬರೋ ಇಲ್ಲೇ ಇದ್ದು ಬರೋಂತನಾಗಪ್ಪ.
ಏನು ಗೆಳ ಬಾಳಣ್ಣ, ಗಂಗಾಗಾರ ಹೇಳಿ ಬರ್ತಾನೆ, ಸ್ವಲ್ಪ ತಡಿವಂತನಾಗಪ್ಪ.
ಹಾ ಗೆಳೆಯ ಸಂಗಣ್ಣ ಹೇಳಿ ಬರೋಂತನಾಗ.
ಏನೇ ಗಂಗಾ, ನನ್ನ ಜೀವ ಬಾಳಣ್ಣಾರ ಒಬ್ಬಟಿಗೆ ಮನುಷ್ಯ, ಅವ್ರ ಮನ್ಯಾಗಾರ ಅವ ಬರ್ತಾನಂತ ಬರ್ತೋ ಅಂತ ಹೇಳಿ ಬಂದು ನಾವಾರು ಹೋಗ್ತು ಅಪ್ನಿ ಕೊಡುವಂತ ಜಾಗು.
ಹಾ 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 ಹೌದು. ಹಾ ಹಾ ಆಗ್ಲಿ ಸಂಘ.
ಹಾ ಹಾ
ಹಾಗಾದ್ರೆ ನಿನ್ನ ಹಣೆ ಬರಹ ಇಲ್ಲಿ ತಕ ಅಷ್ಟ ಐತೆ ಅಂತ ಕಾಣ್ತತೆ.
ಹಾ
ಇನ್ನು ಮುಂದೆ ಸಂಘ ನೀನಾದ್ರೂ ಹೋಗುವಂತ ನಾಗು.
ಗಂಗಾ ಹೋಗ್ತಿದ್ದೆ ನೋಡು.
ತಮ್ಮವರು ಬಹಳ ಸಿಟ್ಟು ಆದಂತ ನಾವ್ಯಾರು ಹೋಗಿ ನೋಡುವಂತ ನಾವ್ರಿ.
ಹಾ ನಡಿಯೋಣ ಹೋಗೋಣ.
ಬಾ ನಾವು ಏ ಹಂಗಿಲ್ಲ.
ಹಲೋ ಹಲೋ ಕಾಲ್ ಕಡೀರ ಕಾಲ್ ಕಡೀರ ಕಾಲ್ ಕಡೀರ ಸಂಜನ ಕಾಲ ಕೊದಿರ ಜಿರ ಗೋನ್ ಕೊಯ್ಯಾರ ಗೋನ್ ಕೊಯ್ಯಾರ.
ಬೆಳಗುವೆ ನಾ ಜಯ ಜಯ ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆ ನಾ ಜಯ ಜಯ, ಆರುತಿ ಬೆಳಗುವೆ ನಾ ಜಯ ಜಯ,
ಆರತಿ ಬೆಳಗುವೆ ನಾ ಜಯ ಜಯ ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆ ನಾ ಜಯ ಜಯ, ಆರುತಿ ಬೆಳಗುವೆ ನಾ ಜಯ ಜಯ,
ಆರತಿ ಬೆಳಗುವೆ ತಾಯಿ ದ್ಯಾಮವ್ವಗೆ,
ಆರುತಿ ಬೆಳಗುವೆ
ಆರತಿ ಬೆಳಗುವೆ ಶ್ರೀ ಲಕ್ಷ್ಮೀ ದೇವಿಗೆ.
ಆರತಿ ಬೆಳಗುವೆ ಲಕ್ಷ್ಮೀ ದೇವಿಗೆ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಆರತಿ ಬೆಳಗುವೆ ತಾಯಿ ದ್ಯಾಮವ್ವಗೆ.
ಆರತಿ ಬೆಳಗುವೆ ತಾಯಿ ನಮ್ಮವ್ವಗೆ.
ಆರತಿ ಬೆಳಗುವೆ ತಾಯಿ ಲಗಮವ್ವಗೆ.
ಆರತಿ ಬೆಳಗುವೆ ತಾಯಿ ನಮ್ಮವ್ವಗೆ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಆರತಿ ಬೆಳಗುವೆ ಅಡವಿ ಸಿದ್ದೇಶಗೆ.
ಆರತಿ ಬೆಳಗುವೆ ಅಡವಿ ಸಿದ್ದೇಶಗೆ.
ಆರತಿ ಬೆಳಗುವೆ ಅಪ್ಪ ಬಸವೇಶಗೆ.
ಆರತಿ ಬೆಳಗುವೆ ಅಪ್ಪ ಬಸವೇಶಗೆ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಆರತಿ ಬೆಳಗುವೆ ಅಪ್ಪ ಹನುಮಪ್ಪಗೆ.
ಆರತಿ ಬೆಳಗುವೆ ಅಪ್ಪ ಹನುಮಪ್ಪಗೆ.
ಆರತಿ ಬೆಳಗುವೆ ಅಪ್ಪ ಬೀರಪ್ಪಗೆ.
ಆರತಿ ಬೆಳಗುವೆ ಅಪ್ಪ ಬೀರಪ್ಪಗೆ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಆರತಿ ಬೆಳಗುವೆ ಗುಡ್ಡದ ಎಲ್ಲಮ್ಮಗೆ.
ಆರತಿ ಬೆಳಗುವೆ ಗುಡ್ಡ ದೈವಕ್ಕೆ.
ಆರತಿ ಬೆಳಗುವೆ ರಾಮಲಿಂಗೇಶಗೆ.
ಆರತಿ ಬೆಳಗುವೆ ರಾಮಲಿಂಗೇಶಗೆ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ತೌಗದ ಬಾಳಯ್ಯ ಕೊಣ್ಣೂರ ಕೆಂಪಯ್ಯ.
ಆಳಯ
ಆರತಿ ಬೆಳಗುವೆ ಅರಬಾವಿ ಹನುಮಗೆ.
ಆರತಿ ಬೆಳಗುವೆ ಅರಬಾವಿ ಹನುಮಗೆ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಓಂ ಸಿದ್ಧನಂ ಸಾತಿತಂ ಯೋಮಾತಿತಂ ನಿರಂಜನಾಗ್ಬಂಧೋ ಕಲಾತಿತಂ ಸತ್ವೇ ಸದ್ಗುರುವೇ ನಮ. ಜಯ ಮಂಗಲಂ ಜೈ ನಮ ಪಾರ್ವತಿ ಶಿವಾರ ಮಹಾದೇವ್.
ಶ್ರೀ ಆದಿಶಕ್ತಿ ಲಕ್- ಲಕ್ಷ್ಮೀದೇವಿ ಮಹಾರಾಜ್ ಕಿ, ಶ್ರೀ ದ್ಯಾಮಮ್ಮ ದೇವಿ ಮಹಾರಾಜ್ ಕಿ, ಶ್ರೀ ಹನುಮಂತ ದೇವ್ರ ಮಹಾರಾಜ್ ಕಿ, ಶ್ರೀ ಬೀರ್ ಸಿದ್ದೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ ಜೈನಂ ಜಂ ಮಂಗಲಂ ಪಾರ್ವತಿ ಶಿವಾರ ಮಹಾದೇವ್.
ಜೈ. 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 ಬೋಲಾ ಪುಂಡರೀಕ
ಶ್ರೀ ದಾನೆ ತುಕಾರಾಮ್.
ಬಲ್ವಿ ಮರಾಠ ಸಂಘಕ್ಕೆ ಬಲ್ವಿ ಮರಾಠ ಸಂಘಕ್ಕೆ ಜಯವಾಗಲಿ.
ಜಯವಾಗಲಿ. ಜಯವಾಗಲಿ.
ಜೈ ನಮಃ ಪಾರ್ವತಿ.
ಜಯ ಮಹಾದೇವ್.